Good evening guys, welcome to my YouTube channel. ಇದುವರೆಗೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರು ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ. ಕೊನೆ ವಿಡಿಯೋ ಹಾಕಿ ತುಂಬ ದಿನಗಳಾಗಿದೆ, ಈಗ ಮತ್ತೆ ವಿಡಿಯೋ ಹಾಕ್ತಾ ಇದ್ದೀನಿ. ನಾನು ಬೇರೆ ಪರ್ಸ್ನಲ್ ವಿಚಾರಗಳಲ್ಲಿ ಬ್ಯುಸಿ ಇದ್ದ ಕಾರಣ ವಿಡಿಯೋಸ್ ಹಾಕೋಕ್ಕಾಗಿಲ್ಲ. ಈಗ ಯುಗಾದಿ ವರ್ಷ ಭವಿಷ್ಯದಿಂದ ಸ್ಟಾರ್ಟ್ ಮಾಡ್ತೀನಿ ಮತ್ತು ನನ್ನ ಯಾವ ವಿಡಿಯೋಸ್ ಸೀರೀಸ್ ಎಲ್ಲಿಗೆ ನಿಲ್ಲಿಸಿತ್ತು ಅದನ್ನು ಇನ್ನು ಮುಂದೆ ಕಂಟಿನ್ಯೂ ಮಾಡ್ತೀನಿ. ಬಟ್ ಯುಗಾದಿ ವರ್ಷ ಭವಿಷ್ಯದಿಂದ ಆರಂಭ ಮಾಡ್ತಾ ಇದ್ದೀನಿ ಇವಾಗ. ಮೊದಲಿಗೆ ಎಲ್ಲರಿಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮೆಲ್ಲರಿಗೂ ತುಂಬ ಚೆನ್ನಾಗಿರಲಿ ಟೈಮು, ನಿಮಗೆ ಸಕ್ಸಸ್ ಸಿಗಲಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ, ವಿಶ್ ಮಾಡ್ತೀನಿ. ಇನ್ನು ಯುಗಾದಿ ದಿನ ಅಂದರೆ ಏಪ್ರಿಲ್ ಒಂಬತ್ತನೇ ತಾರೀಕು ಸೂರ್ಯೋದಯ ಆಗೋದು ಬೆಳಗ್ಗೆ ಆರು ಗಂಟೆ ಹನ್ನೊಂದು ನಿಮಿಷಕ್ಕೆ. ಅದು ಮೀನ ಲಗ್ನದಲ್ಲಿ ಸೂರ್ಯ ಉದಯ ಆಗ್ತಿದೆ. ಇನ್ನು ಕಟಕ ರಾಶಿಯವರ ಯುಗಾದಿ ವರ್ಷ ಭವಿಷ್ಯ ನೋಡೋದಾದರೆ, ಮೊದಲಿಗೆ ಸೂರ್ಯ ಒಂಬತ್ತನೇ ಮನೆಯಲ್ಲಿದ್ದಾನೆ. ಒಂಬತ್ತನೇ ಮನೆಯಲ್ಲಿ ಸೂರ್ಯ ಅಷ್ಟು ಶುಭಕರ ಇಲ್ಲ. ನಿಮ್ಮ ಸಮಾಜದಲ್ಲಿ ಗೌರವ ತುಂಬ ತೊಂದರೆಗೀಡಾಗುತ್ತೆ, ವರ್ಕ್ ಪ್ಲೇಸಲ್ಲಿ ಅವಮಾನಗಳಾಗುತ್ತೆ. ನಿಮಗೆ ರಾಹುಕೇತುಗಳು ಅಕ್ಟೋಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತ್ಮೂರರಿಂದ ತುಂಬ ಒಳ್ಳೆಯ ಸ್ಥಾನದಲ್ಲಿದ್ದಾವೆ. ಆ ಕಾರಣದಿಂದ ನಿಮಗೆ ತುಂಬ ಅಪ್ರಿಸಿಯೇಷನ್ಗಳು, ಸಡನ್ ಆಗಿ ಪ್ರಮೋಷನ್ನು, ಹೈಕು, ಹೈಯರ್ ಪೊಸಿಷನ್ಸ್ಗೆ ಎಲ್ಲ ಪ್ರಮೋಷನ್ ಆಗಿರುತ್ತೆ. ಆದರೆ ಈಗ ಸ್ವಲ್ಪ ಹ್ಯುಮಿಲಿಯೇಷನ್ ಆಗುವಂಥ ಸ್ಟೇಜು. ನಿಮ್ಮ ಕೊಲೀಗ್ಸ್ ಎಲ್ಲ ನಿಮ್ಮ ಮೇಲೆ ಪ್ಲ್ಯಾನ್ ಮಾಡಿ ಸಿಗಿಸಿ ಅವಮಾನ ಮಾಡುವಂಥ ಸಿಚುವೇಶನ್ಗಳು ಎದುರಾಗ್ಬೋದು. ಹುಷಾರಾಗಿರಬೇಕು. ನಿಮ್ಮ ಸ್ಕಿಲ್ಸ್ ಏನಿದೆ ಅದಕ್ಕೆ ತಕ್ಕಂತೆ ನೀವು ಬಿಹೇವ್ ಮಾಡಿ. ಇಲ್ಲದೇ ಇರೋ ಸ್ಕಿಲ್ನ ಶೋ ಆಫ್ ಮಾಡಕ್ಕೆ ಹೋಗ್ಬಿಟ್ಟು ಸುಮ್ಮನೆ ಅವಮಾನ ಹೊಂದಬೇಡಿ, ಆಯಿತಾ? ಗೌರವದ ವಿಚಾರದಲ್ಲಿ ಸ್ವಲ್ಪ ತುಂಬ ಎಚ್ಚರಿಕೆಯಿಂದ ಇರಬೇಕು. ಮತ್ತು ಆಸ್ತಿ ಪಾಸ್ತಿ ಏನನ್ನು ತಗಾದೇ ಇದ್ದರೆ ಮೋಸ ಹೋಗುವಂಥ ಚಾನ್ಸಸ್ ಇರುತ್ತೆ. ಯಾವುದೋ ಕೇಸ್ ಹಾಕಿರ್ತೀರಿ, ಅವ್ರೇನೋ ರಾಜಿ ಮಾಡ್ಕೊಂಬಿಡೋಣ, ಔಟ್ ಆಫ್ ಕೋರ್ಟ್ ಸೆಟಲ್ಮೆಂಟ್ ಮಾಡ್ಕೊಳ್ಳೋಣ ಅಂತ ಬರ್ತಾರೆ, ಅಲ್ಲಿ ಮೋಸ ಹೋಗುವಂಥ ಚಾನ್ಸಸ್ ಇರುತ್ತೆ. ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗುವಂಥ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಬಾಡಿ ಹೀಟಿಗೆ ಸಂಬಂಧಪಟ್ಟಿದ್ದಂಥದ್ದು ಸಮಸ್ಯೆ ಹೆಚ್ಚಾಗುವಂಥ ಚಾನ್ಸಸ್ ಇರುತ್ತೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ಟೈಮ್ ಟು ಟೈಮ್ ಊಟ ಮಾಡಿ ಅದನ್ನು ಆದಷ್ಟು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ, ಮೆಡಿಕೇಶನ್ಸ್ ತಗೊಳ್ಳಿ. ನಿಮ್ಮ ಚಂದ್ರ ಕೂಡ ಒಂಬತ್ತನೇ ಮನೆಯಲ್ಲಿದ್ದಾನೆ, ಇದು ಕೂಡ ಒಳ್ಳೆಯ ಸ್ಥಾನ ಅಲ್ಲ. ಮಕ್ಕಳಿಂದ ಸ್ವಲ್ಪ ಅವಮಾನಗಳು, ಸ್ಕೂಲಲ್ಲಿ ಮಕ್ಕಳು ಓದ್ತಾ ಇದ್ರೆ ಅಲ್ಲೇನಾದರೂ ಚಿಕ್ಕ ಪುಟ್ಟ ಗಲಾಟೆ ಮಾಡಿಕೊಂಡು ಅವ್ರ ಪೇರೆಂಟ್ ಟೀಚರ್ಸ್ ಮೀಟಿಂಗ್ ಅಂತ ಕರೆದು ನಿಮ್ಗೊಂಥರ ಅವಮಾನ ಆಗುವಂಥ ಸಿಚುವೇಶನ್ ಆಗುತ್ತೆ. ಹಾಗಂತ ಅಂದ್ಬಿಟ್ಟು ಮಕ್ಕಳ ಮೇಲೆ ರ್ಯಾಶ್ ಆಗಿ ಬಿಹೇವ್ ಮಾಡಬೇಡಿ. It is all in the game, ಇದು ಆಗತ್ತೆ, ಅದಾದ ನಂತರ ಅದು ಸರಿ ಹೋಗುತ್ತೆ. ಬಟ್ ಚಿಕ್ಕ ವಯಸ್ಸಿನಲ್ಲಿ ನೀವೇನಾದರೂ ರ್ಯಾಶ್ ಆಗಿ ನಡ್ಕೊಂಡ್ರೆ ಮಕ್ಕಳ ಹತ್ರ ಅದು ತುಂಬ ವರ್ಷಗಳು ಉಳಿದೋಗುತ್ತೆ ಆ ಗಾಯದ ಕಲೆ. ಆದರೆ ಹಾಗಂತ ಮಕ್ಕಳನ್ನ ಜಾಸ್ತಿ ಲೀನಿಯಂಟ್ ಆಗು ಬಿಡಬೇಡಿ. ಅವರು ತುಂಬ ಕೆಟ್ಟ ದಾರಿಯಲ್ಲೇನೋ ಹೋಗ್ತಿದ್ರೆ ಅದಕ್ಕೆ ಏನು ಡಿಸಿಪ್ಲಿನರಿ ಆ್ಯಕ್ಷನ್ಸ್ ತಗೊಳ್ಬೇಕು ಅದನ್ನು ತಗೊಂಡು ಸರಿ ಮಾಡೋದನ್ನ ನೋಡಿ. ಮತ್ತು ಈ ವಿಚಾರವಾಗಿ ಎಸ್ಪೆಷಲಿ ಮಕ್ಕಳಿಂದ ಆದ ಅವಮಾನದ ವಿಚಾರವಾಗಿ ನೀವು ತುಂಬ ಸ್ಟ್ರೆಸ್ ಮಾಡ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಮತ್ತು ನಿಮಗೆ ಅದೃಷ್ಟವೇ ಇಲ್ವೇನೋ, ನಾನು ಏನು ಮಾಡಿದ್ರು ಏನು ಫೆಸಿಲಿಟಿ ಮಾಡಿಕೊಟ್ರು ನನ್ನ ಮಕ್ಕಳಿಗೆ ಈ ರೀತಿ ತೊಂದರೆ ಕೊಡ್ತಾ ಇದ್ದಾರೆ ನನಗೆ ಅನ್ನೋ ಭಾವನೆ ಬರುತ್ತೆ. ಅದನ್ನು ಆದಷ್ಟು ದೂರ ಇಡಿ. ಯಾಕೆಂತಂದರೆ ಮಕ್ಕಳು ಮಕ್ಕಳೇ, ಆದರೆ ಸ್ವಲ್ಪ ತುಂಟತನ ಇದ್ದೇ ಇರುತ್ತೆ ಈಗಿನ ಕಾಲದಲ್ಲಿ, ಎಸ್ಪೆಷಲಿ ಈಗಿನ ಜನ್ರೇಷನಲ್ಲಿ.
ಅದನ್ನ ಸೆನ್ಸಿಟಿವ್ ಆಗಿ ಹ್ಯಾಂಡಲ್ ಮಾಡಬೇಕು ನೀವು ಮಕ್ಕಳ ವಿಚಾರ ಎಸ್ಪೆಷಲಿ. ಇನ್ನು ಜಮೀನಿನ ವಿಚಾರದಲ್ಲಿ ಸ್ವಲ್ಪ ಅದೃಷ್ಟ ಉಲ್ಟಾ ಹೊಡೆಯುವಂಥ ಚಾನ್ಸಸ್ ಇರುತ್ತೆ. ನೀವು ಎಸ್ಪೆಷಲಿ ಕೋರ್ಟಲ್ಲಿ ಕೇಸಸ್ ಇದ್ರೆ, ಇದು ಸೂರ್ಯನ ವಿಚಾರದಲ್ಲೂ ಹೇಳಿದ್ದೀನಿ, ಔಟ್ ಆಫ್ ಕೋರ್ಟ್ ಸೆಟಲ್ಮೆಂಟ್ ಅಂತ ಅವ್ರೇನ ಬಂದ್ರೆ ಬೇಡ, ಕೋರ್ಟಲ್ಲೇ ಸೆಟಲ್ಮೆಂಟ್ ಅಂದ್ರೆ ಕೋರ್ಟಲ್ಲೇ ನೀವು ಏನು ನಿಮಗೆ ಆರ್ಡರ್ ಬರಬೇಕೋ ಡಿಕ್ರಿ ಮಾಡಿಸ್ಕೊಂಡು ನಂತರ ನೀವು ಮುಂದುವರಿರಿ. ಸುಮ್ಮನೆ ಆಮೇಲೆ ಅದು ಇಲ್ಲ ಇದು ಇಲ್ಲ ಅನ್ನೋ ಪರಿಸ್ಥಿತಿ ಬರುತ್ತೆ, ಹುಷಾರಾಗಿರ್ಬೇಕು. ಇನ್ನು ಕುಜ ನಿಮ್ಮ ಎಂಟನೇ ಮನೆಯಲ್ಲಿದ್ದಾನೆ. ಇದು ಕೂಡ ಒಳ್ಳೆ ಸ್ಥಾನ ಅಲ್ಲ. ಗಾಡಿ ಓಡಿಸುವಾಗ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಗಾಡಿಗಳು ಓಡಾಡುವ ಸ್ಥಳದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಅಂದ್ರೆ ರೋಡ್ ಕ್ರಾಸ್ ಮಾಡುವಾಗಿರ್ಬೋದು, ಮತ್ತು ನೀವು ಪ್ಯಾಸೆಂಜರ್ ಆಗಿ ಹೋಗ್ತಿದ್ರು ಅಷ್ಟೇ, ನೀವು ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಏನ್ ಸೇಫ್ಟಿ ಪ್ರಿಕಾಷನ್ಸ್ ತಗೊಬೇಕು? ಪಿಲಿಯನ್ ರೈಡರ್ ಹೆಲ್ಮೆಟ್ ಹಾಕ್ಬೇಕು, ಅದನ್ನು ಹಾಕೊಳ್ಳಿ, ಸೀಟ್ ಬೆಲ್ಟ್ ಹಾಕೊಳ್ಳಿ, ನೀವು ಹಿಂದೆ ಕೂತಿದ್ರು ಕಾರಲ್ಲಿ ಸೀಟ್ ಬೆಲ್ಟ್ ಹಾಕೊಳ್ಳಿ. ಇಂಥ ಸೇಫ್ಟಿ ಪ್ರಿಕಾಷನ್ಸ್ ನೋಡ್ಕೊಳ್ಬೇಕು. ಮತ್ತೆ ಆರೋಗ್ಯ ಸಮಸ್ಯೆಗಳು ಎಸ್ಪೆಷಲಿ ಬ್ಲಡ್ ರಿಲೇಟೆಡ್ ಇನ್ಫೆಕ್ಷನ್ಸ್ ಆಗುವಂತ ಚಾನ್ಸಸ್ ಇರುತ್ತೆ. ಸಡನ್ ಆಗಿ ಏನಾದರೂ ಸೋಂಕು ಕಾಣಿಸ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಇಗ್ನೋರ್ ಮಾಡಬೇಡಿ, ಡಾಕ್ಟರ್ ಹತ್ರ ಹೋಗಿ ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಹಂಗಂತ ಟೆನ್ಷನ್ನು ಮಾಡ್ಕೊಳ್ಬೇಡಿ. ಜಸ್ಟ್ because ಒಂದು ಇನ್ಫೆಕ್ಷನ್ ಏನೋ ಆಯಿತು, ಅದು ಅಪರೂಪದ ಇನ್ಫೆಕ್ಷನ್ ಅಂತಂದ್ರೆ ಮತ್ತೆ ಏನಾದರೂ ಸಿಲ್ಲಿ ಸಿಂಪ್ಟಮ್ಸ್ ಬಂದ್ರೂ ಅದೇ ಇರಬೇಕು ಅಂತ ಸ್ಟ್ರೆಸ್ ಮಾಡ್ಕೊಳಕ್ ಹೋಗ್ಬೇಡಿ. ಅದು ಇನ್ನಷ್ಟು ನಿಮಗೆ ಮಾನಸಿಕವಾಗಿ ಹಿಂಸೆ ಕೊಡುತ್ತೆ, ಅದರಿಂದ ದೈಹಿಕವಾಗೂ ಹಿಂಸೆ ಆಗುವಂತ ಚಾನ್ಸಸ್ ಇರುತ್ತೆ. ಮತ್ತು ಜಮೀನಿನ ವಿಚಾರವಾಗಿ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ನೀವು ಯಾರಾದ್ರೂ ಏನಾದ್ರೂ ಜಮೀನ್ ವಿಚಾರದಲ್ಲಿ ಆ ನಡೀತಾ ಇದ್ರೆ ತಗಾದೆಗಳು ಅಥವಾ ವ್ಯವಹಾರ ನಡೀತಾ ಇದ್ರೆ ತುಂಬಾ ಹುಷಾರಾಗಿರ್ಬೇಕು, ಲಾಸಸ್ ಆಗ್ಬಿಡುವಂತ ಚಾನ್ಸಸ್ ಇರುತ್ತೆ. ಇನ್ನು ಬುಧ ನಿಮ್ಮ ಹತ್ತನೇ ಮನೆಯಲ್ಲಿದ್ದಾನೆ. ಹತ್ತನೇ ಮನೆಯಲ್ಲಿ ಬುಧ ಒಳ್ಳೆ ರಿಸಲ್ಟ್ಸ್ ಕೊಡ್ತಾನೆ. ಕೆಲಸದ ವಿಚಾರದಲ್ಲಿ ಒಳ್ಳೆ ರಿಸಲ್ಟ್ಸ್ ಇದೆ, ನಿಮ್ಮ ಎಫರ್ಟ್ಸ್ಗೆ ತಕ್ಕ ಪ್ರತಿಫಲ ಇದೆ. ಮೊದಲು ಸೂರ್ಯನ ವಿಚಾರದಲ್ಲಿ ಹೇಳಿದೆ, ಕೊಲೀಗ್ಸು ಒಂದು ಟ್ರ್ಯಾಪ್ ಮಾಡಿ ನಿಮ್ಮನ್ನ ಅವಮಾನಕರ ಸಂಗತಿಯಲ್ಲಿ ಸಿಗಿಸ್ಬೇಕು ಅಂತ ಪ್ರಯತ್ನ ಪಡ್ತಾರೆ ಅಂತ. ನೀವು ನಿಮ್ಮ ಹುಷಾರಿನಲ್ಲಿದ್ರೆ ಅದು ಅವ್ರಿಗೆ ರಿವರ್ಸ್ ಆಗುತ್ತೆ, ನಿಮಗೆ ಪ್ರಮೋಷನ್ ಅಥವಾ ನಿಮಗೆ ರೆಕಗ್ನಿಷನ್ ಇಂಥವೇ ಸಿಗತ್ತೆ. ಸೊ ನೀವು you should be very well versed in your game ಅಷ್ಟೇ. ಕರೆಕ್ಟಾಗಿ ಯೋಚನೆ ಮಾಡಿ, ರೀಸನಿಂಗ್ ಆಗಿ ಯೋಚನೆ ಮಾಡಬೇಕು, ಲಾಜಿಕಲ್ ಎಬಿಲಿಟಿ ಚೆನ್ನಾಗಿರ್ಬೇಕು, ನಿಮ್ಮ ಹತ್ರ ಟ್ಯಾಕಲ್ ಮಾಡುವಂಥ ಕೆಪಾಸಿಟಿ ಇರಬೇಕು. ಎಲ್ಲರಲ್ಲೂ ಇರುತ್ತೆ ಅದು, ಎಂಪ್ಲಾಯ್ ಮಾಡಿರಲ್ಲ ಕೆಲವರು, ಅದನ್ನು ನೀವು ಎಂಪ್ಲಾಯ್ ಮಾಡಬೇಕು. ಇಲ್ಲ ಅಂತಂದ್ರೆ ಅವಮಾನಕರ ಸಿಚುವೇಶನ್ ಎದುರಾಗುವಂತೂ ಖಂಡಿತ. ಇನ್ನು ಗುರು ನಿಮ್ಮ ಹತ್ತನೇ ಮನೆಯಲ್ಲಿದ್ದಾನೆ. ಹತ್ತನೇ ಮನೆಯಲ್ಲಿ ಸಾಮಾನ್ಯವಾಗಿ ಗುರು ಬಲ ಇಲ್ಲ, ಆದರೆ ಹತ್ತನೇ ಮನೆಯಲ್ಲಿ ಅಷ್ಟು ಕೆಟ್ಟ ರಿಸಲ್ಟ್ಸ್ ಏನು ಕೊಡೋದಿಲ್ಲ ಗುರು. ಕೆಲಸದ ವಿಚಾರದಲ್ಲಿ ಒಳ್ಳೆ ಎಫರ್ಟ್ಸ್ ಅಂದ್ರೆ ಜಾಸ್ತಿ ಸ್ಟ್ರೆಸ್ ಆಗಿ, ಜಾಸ್ತಿ ರುಟೀನ್ ವರ್ಕ್ ಆಗಿ, ಎಫರ್ಟ್ಸ್ ಕಂಟಿನ್ಯೂಸ್ ಆಗಿ ಹಾಕು ಹಾಕು ಅನ್ನೋ ತರ ಫೋರ್ಸಿಂಗ್ ಬಂದಿರುತ್ತೆ ಹೋದ ವರ್ಷದಿಂದ. ಅಂದ್ರೆ ಕಳೆದ ಒಂದು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಈ ಇಪ್ಪತ್ನಾಲ್ಕರವರೆಗೂ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಇಪ್ಪತ್ತ್ ಮೂರರವರೆಗೂ ಆ ತರ ಇರುತ್ತೆ. ಎಫರ್ಟ್ಸ್ ಜಾಸ್ತಿ ಹಾಕ್ಬೇಕು, ನಾನು ಕತ್ತೆ ದುಡ್ದಂಗೆ ದುಡಿತಾ ಇದ್ದೀನಿ ಅನ್ನೋ ರೀತಿ ಇರುತ್ತೆ. ಅದರ ರಿಸಲ್ಟ್ಸು ನಿಮಗೆ ಮೇ ಒಂದರ ನಂತರ ಸಿಗುತ್ತೆ. ಯಾಕೆ ಅಂತಂದ್ರೆ ಇಪ್ಪತ್ಮೂರನೇ ತಾರೀಕು ನಿಮಗೆ ಗುರುಬಲ ಪ್ರಾಪ್ತಿಯಾಗುತ್ತೆ, ಹನ್ನೊಂದನೇ ಮನೆಗೆ ಗುರು ಬರ್ತಾನೆ. ಮೇ ಒಂದರ ನಂತರ ಅದ್ರ ಎಫೆಕ್ಟ್ ಸ್ಟಾರ್ಟ್ ಆಗುತ್ತೆ. ಸೊ ಗುರುಬಲ ಇದೆ ನಿಮ್ಗೆ ಈ ವರ್ಷ.
ನಿಶ್ಚಿಂತೆಯಿಂದ ಇರಿ, ತೊಂದರೆ ಇಲ್ಲ. ಇನ್ನು ಶುಕ್ರ ನಿಮ್ಮ ಒಂಬತ್ತನೇ ಮನೆಯಲ್ಲಿದ್ದಾನೆ. ಒಂಬತ್ತನೇ ಮನೆಯಲ್ಲಿ ಶುಕ್ರ ಒಳ್ಳೆ ಗೋಚಾರ, ಒಳ್ಳೆ ಫಲ ಕೊಡ್ತಾನೆ. ಶು ಒಳ್ಳೆ ರಾಜಭೋಜನ ಮತ್ತು ಟ್ರಿಪ್ಪು, ಎಕ್ಸ್ಕರ್ಷನ್ನು ಎಲ್ಲವೂ ಚಾನ್ಸಸ್ ಇರುತ್ತೆ. ಶಾರ್ಟ್ ಟ್ರಿಪ್ಪು ಅಥವಾ ಫಾರಿನ್ ಆಪರ್ಚುನಿಟಿ ಒಂದು ಡೆಪ್ಯೂಟೇಷನ್ನು, ಕಂಪನಿಯಿಂದ ಏನೋ ಒಂದು ರೆಪ್ರೆಸೆಂಟೇಷನ್ಗಾಗಿ ನಿಮ್ಮನ್ನು ಸೆಲೆಕ್ಟ್ ಮಾಡಿ ಕಳಿಸುವಂಥ ಚಾನ್ಸಸ್ಸು, ಯಾ ನಿಮ್ಮ ಕೊಲೀಗ್ಸು ನಿಮ್ಗೆ ಅವಮಾನ ಮಾಡ್ತಾರಲ್ಲ ಅದು ಫೇಲ್ ಆಗಿ ನಿಮಗೆ ಫೈನಲ್ ರಿಸಲ್ಟ್ಸ್ ಒಳ್ಳೆ ಚೆನ್ನಾಗಿರೋ ರಿಸಲ್ಟ್ಸೇ ಸಿಗುತ್ತೆ. ಸೊ ನೀವು ನಿಮ್ಮ ಹುಷಾರಿನಲ್ಲಿ ನೀವು ಇರಬೇಕಷ್ಟೇ. ಮೆಟೀರಿಯಲ್ ಪ್ಲೆಷರ್ಸ್, ಎಸ್ಪೆಷಲಿ ಹೊಸ ಗಾಡಿ ಕೊಂಡ್ಕೊಳ್ಳೋಂಥದ್ದು, ಕಾರ್ ಕೊಂಡ್ಕೊಳ್ಳೋಂಥದ್ದು, luxurious vehicles, luxurious items, exotic ಐಟಮ್ಸ್ನ purchase ಮಾಡುವಂಥದ್ದು, ಫಾರಿನ್ ಕಂಟ್ರಿಗೆ ಹೋದಾಗ ಅಲ್ಲಿ ಶಾಪ್ ಮಾಡ್ಕೊಂಡು ಬರುವಂಥದ್ದು, ಇಂಥವೆಲ್ಲ ಆಪರ್ಚುನಿಟೀಸ್ ಚೆನ್ನಾಗಿದೆ. ಇನ್ನು ಶನಿ ನಿಮ್ಮ ಎಂಟನೇ ಮನೆಯಲ್ಲಿದ್ದಾನೆ, ಇದು ಶುಭ ಸ್ಥಾನ ಅಲ್ಲ. ಕುಜ ಕೂಡ ಎಂಟನೇ ಮನೆಯಲ್ಲಿದ್ದಾನೆ. ಕುಜ ಶನಿ ಒಟ್ಟಿಗೆ ಇದ್ದಾರೆ ಎಂಟನೇ ಮನೆಯಲ್ಲಿ. ಆರೋಗ್ಯ ವಿಚಾರವಾಗಿ ಎಚ್ಚರಿಕೆಯಿಂದ ಇರಬೇಕು. ಎಸ್ಪೆಷಲಿ ಗಾಡಿ ಓಡಿಸುವಾಗ, ಗಾಡಿಗಳು ಇರುವಾಗ, ಕಬ್ಬಿಣದ ಸುತ್ತಮುತ್ತ ಕೆಲಸ ಮಾಡುವಾಗ, ಬೆಂಕಿಯ ಸುತ್ತಮುತ್ತ ಕೆಲಸ ಮಾಡುವಾಗ ತುಂಬಾ ಹುಷಾರಾಗಿರ್ಬೇಕು. ಶನಿ ಎಂಟನೇ ಮನೆಯಲ್ಲಿ, ಅಷ್ಟಮ ಶನಿ ಅಷ್ಟು ಒಳ್ಳೆ ರಿಸಲ್ಟ್ಸ್ ಕೊಡೋದಿಲ್ಲ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂಬತ್ತನೇ ಮನೆಗೆ ಬರ್ತಾನೆ. ಅದು ಅಷ್ಟು ಒಳ್ಳೆ ಸ್ಥಾನ ಅಲ್ಲ, but still it will be better than eighth house. So ಇನ್ನು ನೀವು ಒಂದು ವರ್ಷ ತುಂಬಾ ಹುಷಾರಾಗಿರ್ಬೇಕು ಶನಿ ವಿಚಾರದಲ್ಲಿ. ಗಾಡಿ ಓಡಿಸುವಾಗ ಎಚ್ಚರಿಕೆಯಿಂದ ಇರಬೇಕು, ಗಾಡಿಗಳು ಓಡಾಡೋ ಜಾಗದಲ್ಲೂ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ನೀವು ಯಾವ್ದಾನ ಟೆಕ್ ಪಾರ್ಕ್ ಅಲ್ಲಿ ಕೆಲಸ ಮಾಡ್ತಿದ್ರೆ ಮೇನ್ ರೋಡ್ ಬೇಡ, ಟೆಕ್ ಪಾರ್ಕ್ ಇಂದ ನೀವು ಶಟಲ್ ಬಸ್ ಹತ್ತೋದಕ್ಕೆ ಹೋಗ್ತಿರಲ್ಲ, ಅಲ್ಲಿ ಕೂಡ ಹುಷಾರಾಗಿರ್ಬೇಕಾಗುತ್ತೆ ನೀವು. ಅವರು ಪಾರ್ಕಿಂಗ್ ತಗೋ ಪಾರ್ಕಿಂಗ್ ಇಂದ ಗಾಡಿ ತಗೊಂಬಂದವರು ನಿಮಗೆ ಗುದ್ದು ಬೀಳಿಸುವಂತ ಚಾನ್ಸಸ್ ಇರುತ್ತೆ, ಇಲ್ಲ ದೊಡ್ಡ ತೊಂದರೆಗಳಾಗುವಂತ ಚಾನ್ಸಸ್ ಇರುತ್ತೆ. ತುಂಬಾ ಹುಷಾರಾಗಿರ್ಬೇಕು, ಪ್ರಿಕಾಷಿಯಸ್ ಆಗಿರ್ಬೇಕು ನೀವು. ಇನ್ನು ರಾಹು ನಿಮ್ಮ ಒಂಬತ್ತನೇ ಮನೆಯಲ್ಲಿದ್ದಾನೆ. ಇದು ತುಂಬಾ ಒಳ್ಳೆ ಸ್ಥಾನ, ಫಾರಿನ್ ಆಪರ್ಚುನಿಟೀಸ್ಗೆ ತುಂಬಾ ಚೆನ್ನಾಗಿದೆ. ಎಲ್ಲಾದ್ರೂ ಅಬ್ರಾಡ್ ಆಪರ್ಚುನಿಟೀಸ್ ಟ್ರೈ ಮಾಡ್ತಾ ಇದ್ರೆ ಕೆಲಸದಿಂದ ಆನ್ಸೈಟ್ ಆಪರ್ಚುನಿಟೀಸ್ ಸಿಗುವಂತ ಚಾನ್ಸಸ್ ಇರುತ್ತೆ. ಅದು ಎಸ್ಪೆಷಲಿ ಮೇ ಒಂದರ ನಂತರ ಸಿಗುವಂತ ಚಾನ್ಸಸ್ ಇರುತ್ತೆ. ಮತ್ತು ನೆಕ್ಸ್ಟ್ ಯಾರಾದ್ರೂ ಸ್ಟೂಡೆಂಟ್ಸು ಹೈಯರ್ ಎಜುಕೇಶನ್ ನಾನು ಫಾರಿನ್ ಅಲ್ಲಿ ಎಂ ಎಸ್ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ರೆ ತುಂಬಾ ಒಳ್ಳೆ ಚಾನ್ಸ್ ಇದೆ. ಮೇ ಒಂದರ ನಂತರ ತುಂಬಾ ಒಳ್ಳೆ ಚಾನ್ಸಸ್ ಇರುತ್ತೆ, ಯಾಕಂದ್ರೆ ಗುರುಬಲ ಬರುತ್ತೆ, ನಿಮಗೆ ಸಪೋರ್ಟ್ ಸಿಗುತ್ತೆ ಕಂಟಿನ್ಯೂಸ್ ಆಗಿ. ಇನ್ನು ಸ್ಪೆಕ್ಯುಲೇಟಿವ್ ಬಿಸ್ನೆಸ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಈ ವರ್ಷ ಚೆನ್ನಾಗಿ ಲಾಭ ಬರುವಂತ ಚಾನ್ಸಸ್ ಇರುತ್ತೆ. ಬಟ್ ಹಂಗಂತ ಅನ್ಬಿಟ್ಟು ತುಂಬಾ ಓವರ್ ಆಗಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ, ರೀಸನಬಲ್ ಆಗಿ ಇನ್ವೆಸ್ಟ್ ಮಾಡಿ. ಸಜೆಷನ್ಸ್ ಬೇಕು ಅಂದ್ರೆ ಸಜೆಷನ್ಸ್ ತಗೊಳ್ಳಿ, ಎಲ್ಲ ನನಗೆ ಗೊತ್ತು ಅನ್ನೋ ಅಹಂಕಾರ ಬೇಡ. ಇನ್ನು ಕೇತು ನಿಮ್ಮ ಮೂರನೇ ಮನೆಯಲ್ಲಿದ್ದಾನೆ. ಕೇತು ಮೂರನೇ ಮನೆಯಲ್ಲಿ ಒಳ್ಳೆ ಸ್ಥಾನವೇ, ಆದರೆ ಸಿಬ್ಲಿಂಗ್ಸ್ ದೂರ ಆಗುವಂತ ಚಾನ್ಸಸ್ ಇರುತ್ತೆ. ಅಂದ್ರೆ ಒಡ ಹುಟ್ಟಿದವರಿಂದ ದೂರ ಆಗುವಂತ ಚಾನ್ಸಸ್. ಕೇತು ಎಲ್ಲಿ ಕೂತ್ಕೊಳ್ತಾನೆ ಆ ಮನೆಯ ಇಂಪಾರ್ಟೆಂಟ್ ಒಂದು ಪಾರ್ಟ್ನ ಕಟ್ ಮಾಡಿಬಿಡ್ತಾನೆ. ಮೂರನೇ ಮನೆ ಏನ್ ತೋರಿಸ್ತದೆ ಅಂತಂದ್ರೆ ಅದು ವಿಕ್ರಮ ಸ್ಥಾನವೂ ಹೌದು, ನಿಮ್ಮ ಕಮ್ಯುನಿಕೇಶನ್ ತೋರಿಸುತ್ತೆ, ಜೊತೆಯಲ್ಲಿ ನಿಮ್ಮ ಒಡ ಹುಟ್ಟಿದವರನ್ನೂ ತೋರಿಸುತ್ತೆ. ಕೇತು ಇಲ್ಲಿ ಬಂದಾಗ ಒಡ ಹುಟ್ಟಿದವರಿಗೆ ಸ್ವಲ್ಪ ಸಮಸ್ಯೆ ಇರುತ್ತೆ, ನೀವು ಅವರಿಂದ ದೂರ ಆಗ್ಬೋದು. ದೂರ ಅಂತಂದ್ರೆ ಪರ್ಮನೆಂಟ್ ಆಗಿ ದೂರ ಅಂತಂದ್ರೆ ಸಾವು ಕೂಡ ಸಂಭವಿಸ್ಬೋದು, ಅಥವಾ ಮಾತುಕತೆ ಇಲ್ಲದ ಮಟ್ಟಕ್ಕೆ, ಇನ್ಯಾವುದೇ ಕಾರಣಕ್ಕೂ ಅವರು ಬದುಕಿದ್ದರೂ ಸತ್ತಂತೆ ಅನ್ನೋ ರೀತಿ, ನಾವು ಯಾವುದೇ ಕಾರಣಕ್ಕೂ ಅವ್ರ ಹತ್ರ ಮಾತಾಡಲ್ಲ ಅನ್ನೋ ರೀತಿ ದೂರ ಆಗೋದಿರ್ಬೋದು. ಆ ಥರ ಸಿಚುವೇಶನ್ಗಳು ಎದುರಾಗ್ಬೋದು. ಈ ಒಂದು ವಿಚಾರದಲ್ಲಿ ಹುಷಾರಾಗಿರಿ. ಅದು ಬಿಟ್ಟರೆ ನಿಮ್ಮ ಧೈರ್ಯ, ಸಾಹಸ, ಕಮ್ಯುನಿಕೇಶನ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. It is good for you. Overall ಆಗಿ ಹೇಳ್ಬೇಕು ಅಂತಂದ್ರೆ ಕಟಕ ರಾಶಿಯವರಿಗೆ ವರ್ಷ ಚೆನ್ನಾಗೇ ಇದೆ. ಗುರುಬಲ ಬರುತ್ತೆ ಮೇ ಒಂದರ ನಂತರ. ಜೊತೆಯಲ್ಲಿ ರಾಹುಕೇತು ತುಂಬಾ ಬಲವಾಗಿದ್ದಾರೆ. ಶನಿ ಅಷ್ಟಮ ಶನಿ ಮತ್ತು ಕುಜ ಅಷ್ಟಮ ಕುಜ. ಆರೋಗ್ಯ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಎಸ್ಪೆಷಲಿ ಗಾಡಿ ಓಡಿಸುವಾಗ ಆಕ್ಸಿಡೆಂಟ್ ವಿಚಾರದಲ್ಲಿ ತುಂಬಾ ಪ್ರಿಕಾಷನ್ಸ್ ತಗೊಳ್ಬೇಕು. ಇದನ್ನು ಬಿಟ್ಟರೆ ಇನ್ನೇನು ಸಮಸ್ಯೆ ಇಲ್ಲ. ಆಫೀಸ್ನಲ್ಲಿ ಕೆಲಸದ ವಿಚಾರದಲ್ಲೂ ಒಳ್ಳೆ ರಿಸಲ್ಟ್ಸ್ ಇದೆ. ಆದರೆ ಕೊಲೀಗ್ಸು ಪಿತೂರಿ ಮಾಡಿ ನಿಮ್ಗೆ ಅವಮಾನ ಮಾಡುವಂತ ಸಂಗತಿ ತರಬೇಕು ಅಂತ ಟ್ರೈ ಮಾಡ್ತಾರೆ. ಎಚ್ಚರಿಕೆಯಿಂದ ಇರಿ. ಯಾರನ್ನೂ ಆಗಿದ್ರು ಅಷ್ಟು ನಂಬಕ್ಕೆ ಹೋಗ್ಬೇಡಿ. ಎಷ್ಟು ಮಟ್ಟಕ್ಕೆ ನಂಬಬೇಕು ಅಷ್ಟು ಮಟ್ಟಕ್ಕೆ ನಂಬಿ. ಇದಿಷ್ಟು ಹೇಳ್ಬೋದು ಕಟಕ ರಾಶಿಯವರಿಗೆ. ಇನ್ನು ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡ್ಕೋಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ ಅಥವಾ ಇಮೇಲ್ I D through ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಕೂಡ ಫಾಲೋ ಮಾಡಿ, ಅಲ್ಲೂ ಕೂಡ ಅಪ್ಡೇಟ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿ, ನಾನು ತಿಳಿಸ್ಕೊಡ್ತೀನಿ. Thank you very much. Good evening guys.